ಮೂರನೆಯ ಹಂತದ ನಿರ್ಮಲಾ ತುಂಗಭದ್ರಾ ಅಭಿಯಾನ. ಗಂಗಾವತಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಪರ್ಯಾವರಣ ಟ್ರಸ್ಟ್ ಶಿವಮೊಗ್ಗ ನಿರ್ಮಲಾ ತುಂಗಭದ್ರಾ ಅಭಿಯಾನ ಸಮಿತಿ ನೇತೃತ್ವದಲ್ಲಿ ಆಯೋಜಿಸಲಾದ ಮೂರನೇ ಹಂತದ ನಿರ್ಮಲಾ ತುಂಗಭದ್ರಾ ಅಭಿಯಾನ ಇದೇ ದಿನಾಂಕ 27ರಿಂದ 4ರವರೆಗೆ ಕಿಷ್ಕಿಂಧ ಮಂತ್ರಾಲಯದವರೆಗೆ ಜರುಗಲಿದೆ ಎಂದು ಬಸವರಾಜ್ ಪಾಟೀಲ್ ವೀರಾಪುರ್, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ರಾಜವಂಶಕ್ತಿ ಲಲಿತಾ ರಾಣಿ ಶ್ರೀರಂಗದೇವರಾಯರು, ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಜಗನ್ನಾಥ್ ಆಲಂಪಲ್ಲಿ, ಪ್ರೊಫೆಸರ್ ಬಿಎಂ ಕುಮಾರಸ್ವಾಮಿ ಅವರು ಹೇಳಿದರು. ಬುಧವಾರದಂದು ಶ್ರೀ ಚನ್ನಬಸವಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಸುದ್ದಿಗೋಷ್ಠಿ ಮಾತನಾಡಿದ ಅವರು, ನಿರ್ಮಲಾ ತುಂಗಭದ್ರಾ ಅಭಿಯಾನ ಪಾದಯಾತ್ರೆ ಈ ಸಂದರ್ಭದಲ್ಲಿ ಗಮನಿಸಿದ ನದಿ ನೀರು ಕಲುಷಿತಕ್ಕೆ ಕಾರಣಗಳು ಕುರಿತು ಹಾಗೂ ಪರಿಹಾರ ಸಾಧ್ಯತೆಯ ಪ್ರತ್ಯಕ್ಷ ವರದಿಯನ್ನ ಸರ್ಕಾರಕ್ಕೆ ಕಳುಹಿಸಿಕೊಡಲಾಗಿದ್ದು, ಇದರ ಬಗ್ಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದ ಅವರು, ದಿನಾಂಕ 27ರಂದು ಬೆಳಗ್ಗೆ 8:30ಕ್ಕೆ ಶ್ರೀ ಪಂಪಾ ವಿರೂಪಾಕ್ಷ ದೇವಸ್ಥಾನ ಹಿರೇಜಂತಕಲ್ನಲ್ಲಿ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಉದ್ಘಾಟನೆ ಜರುಗಲಿದ್ದು, ದೇಶದ ನಾನಾ ಭಾಗಗಳಿಂದ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಸಮಗ್ರ ಮಾಹಿತಿ ನೀಡಿದರು.
ವಿಶೇಷ ಮೂರನೇ ಹಂತದ್ದು ಏನು ನಮ್ಮ ಜಂತಕಲ್ನ ಶ್ರೀ ಪಂಪಾಪತಿ ದೇವಸ್ಥಾನದಿಂದ ಪ್ರಾರಂಭ ಆಗ್ತಾ ಇದೆ. ಜೊತೆಗೆ ಈಗಾಗಲೇ ನಿರ್ಮಲ ತುಂಗಭದ್ರಾ ಅಭಿಯಾನದ ಬಗ್ಗೆ ಸಾಕಷ್ಟು ವಿಷಯಗಳು ಮಾನ್ಯ ಬಸವರಾಜ ಪಾಟೀಲ್ ವೀರಾಪುರ ಅವರು ಹೇಳಿದ್ದಾರೆ. ಜೊತೆಗೆ ಇದು ನಿರ್ಮಲೆಯನ್ನು ಏನು ತುಂಗಭದ್ರೆಯನ್ನು ನಿರ್ಮಲವಾಗಿ ಕಾಪಾಡಬೇಕಾಗಿದ್ದು ಸಹಿತ ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಮುಂದಿನ ಪೀಳಿಗೆಗೆ ನಾವು ಹೇಳಬೇಕಾಗಿದೆ. ಯಾಕಂದರೆ ಇವತ್ತು ಅನೇಕ ಕಾರ್ಖಾನೆಗಳಿರ್ಬೋದು, ಅನೇಕ ವಿಷಯಗಳಲ್ಲಿ ಸಹಿತ ಸಾಕಷ್ಟು ವಿಷಯಗಳ ಬಗ್ಗೆ ತುಂಗಭದ್ರೆ ಮಲಿನ ಆಗ್ತಾ ಇದೆ ಅನ್ನುವಂಥದ್ದು ಎಲ್ಲರೂ ಇವತ್ತು ಕಾಪಾಡಬೇಕಾಗಿದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಆ ದಿಶೆಯಲ್ಲಿ ಮೂರನೇ ಹಂತದ ಒಂದು ಸುಮಾರು 170 ಕಿಲೋಮೀಟರ್ ಪಾದಯಾತ್ರೆ ಏನು ನಮ್ಮ ಗಂಗಾವತಿಯಿಂದ ನಡೀತಾ ಇದೆ. ಆ ಪಾದಯಾತ್ರೆಯಲ್ಲಿ ಸಹಿತ ಹೆಚ್ಚಿನ ಜನರು ಎಲ್ಲರೂ ಅಂದರೆ ರೈತರು, ಕಾರ್ಮಿಕರು, ಜೊತೆಗೆ ಎಲ್ಲ ಸಾರ್ವಜನಿಕರು ಸಹಿತ ಭಾಗವಹಿಸೋದ್ರ ಮುಖಾಂತರ ಜನರಲ್ಲಿ ಒಂದು ತಿಳುವಳಿಕೆ ಕೊಡುವಂಥ ಕಾರ್ಯವನ್ನು ನಾವೆಲ್ಲರೂ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅನೇಕ ಹಿರಿಯರು ಮಾತನಾಡಿದ ಹಾಗೆ 27ನೇ ತಾರೀಕಿನ ಎಲ್ಲ ಬೆಳಿಗ್ಗೆ ನಮ್ಮ 10ರಿಂದ 11 ಗಂಟೆಗೆ ನಮ್ಮ ಶ್ರೀ ಜಂತಕಲ್ನ ಪಂಪಾಪತಿ ದೇವಸ್ಥಾನದಿಂದ ಪಾದಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ ಅನ್ನುವಂಥ ಮನವಿಯನ್ನು ನಾವು ಮಾಡ್ತೇವೆ.
ತುಂಗ ಮೂಲದಿಂದ ಹಿಡಿದು ತುಂಗ ಹಂತದವರೆಗೆ ತುಂಗಭದ್ರಾ ನದಿ ಪಾತ್ರದಲ್ಲಿ ಅನೇಕ ಸಮಸ್ಯೆ, ತುಂಗಭದ್ರಾ ಜಲಾಶಯದ ಕೂಡ ಸಮಸ್ಯೆ ಇದೆ.
ಈ ಸಮಸ್ಯೆಯನ್ನು ಮೂರನೇ ಹಂತದ 27ನೇ ತಾರೀಕು ನಡೆಯುವಂಥ ಪಾದಯಾತ್ರೆಯಲ್ಲಿ ನಾವು ಕೂಡ ಪಾಲ್ಗೊಳ್ತೇವೆ. ಅದರ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಗಂಗಾವತಿ ತಾಲೂಕಿನ ಕೊಪ್ಪಳ ಜಿಲ್ಲೆಯ ಬಹುತೇಕ ಯಾರು ಮಾಧ್ಯಮದಲ್ಲಿ ಇದನ್ನು ನೋಡ್ತಾ ಇದ್ದಾರೆ ಅವರೆಲ್ಲರೂ ಸ್ವಯಂ ಪ್ರೇರಿತರಾಗಿ ಈ ಆಂದೋಲನದಲ್ಲಿ ಭಾಗವಹಿಸಿ ನಮ್ಮ ಬದುಕಿನ ಪ್ರಮುಖ ಪಾತ್ರವಾಗಿರ್ತಕ್ಕಂಥ ಈ ಜಲ ನೆಲ ಹೋರಾಟದಲ್ಲಿ ಸ್ವಯಂ ಪ್ರೇರಿತರಾಗಿ ಅವರೆಲ್ಲರೂ ಪಾಲ್ಗೊಳ್ಬೇಕಂತೇಳಿ ವಿನಂತಿಯನ್ನು ಮಾಡಿಕೊಳ್ಳೋದ್ರ ಜೊತೆಗೆ ತುಂಗಭದ್ರಾ ಏನು ರಾಷ್ಟ್ರೀಯ ಅಭಿಮಾನ ಆಂದೋಲನ ಮತ್ತು ನಿರ್ಮಲ ತುಂಗಭದ್ರಾ ಅಭಿಯಾನ ಸಮಿತಿ ಮತ್ತು ಪರ್ಯಾವರಣ ಟ್ರಸ್ಟು ನಿರ್ಮಲ ತುಂಗಭದ್ರಾ ಅಭಿಯಾನ ಜಲಜಾಗೃತಿ ಪಾದಯಾತ್ರೆಯಲ್ಲಿ ಇಲ್ಲಿರ್ತಕ್ಕಂಥ ರಸ್ತೆ ಅಲ್ಲ, ಎಲ್ಲ ಜನರು ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ವಿನಂತಿಯನ್ನು ವೀರಪ್ಪರವರು ಮಾಡಿದರು. ಇದು ಜನರ ಜಾಗೃತಿ ಜೊತೆಗೆ ಸರ್ಕಾರ ಮತ್ತು ಜನರ ಸಹಕಾರದೊಂದಿಗೆ ಆಂದೋಲನ ರೂಪಿಸಿ ನಮ್ಮ ಜೀವಜಲವನ್ನು ಉಳಿಸಿಕೊಳ್ಳುವಂಥ ಹೋರಾಟವನ್ನು ಪಾಟೀಲರು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಗಂಗಾವತಿ ಪಾಟೀಲರು ಕೂಡ ಇಲ್ಲೆಲ್ಲ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಮಸ್ಯೆಯನ್ನು ಬಹಳ ಗಂಭೀರವಾಗಿ ಇನ್ನೂ ಹೆಚ್ಚು ಜನ ಪರಿಗಣಿಸಿಲ್ಲ. ಇದನ್ನು ಅತ್ಯಂತ ಗಂಭೀರವಾಗಿ ಸಾರ್ವಜನಿಕರು ಇದನ್ನು ಪರಿಗಣಿಸಬೇಕು. ಗಂಭೀರವಾಗಿ ಪರಿಗಣಿಸಿದಾಗ ಮಾತ್ರ ಈ ವಿಷಮುಕ್ತವಾಗಿರ್ತಕ್ಕಂಥ ತುಂಗಭದ್ರಾ ನೀರು ಸ್ವಚ್ಛ ಆಗಕ್ಕೆ ಸಾಧ್ಯತೆ ಆಗ್ತದೆ. ಕೇಂದ್ರ ಸರ್ಕಾರದ ನಮ್ಮ ಅಜಾತಶತ್ರುವಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿಯವರ ಅಡ್ವೈಸರಿ ಕಮಿಟಿಯಲ್ಲಿ ಸಲಹಾ ಸಮಿತಿ ಅವರಿಗೆ ಅಡ್ವೈಸರ್ ಆಗಿ ಕೆಲಸ ಮಾಡಿದಂಥವ್ರು ಬಸವರಾಜ್ ಪಾಟೀಲ್ ವೀರಪ್ಪರವರು. ಅದ್ರ ಜೊತೆಗೆ ನಮ್ಮ ನಾಯ್ಡು ಅಂತವರು, ಅಲ್ಲಂಪಲ್ಯ ಅಂತವರು, ಶಿವಕುಮಾರ್ ಅವರು, ಜೋಶಿ ಅಂತವರು, ಲಲಿತಾರಾಣಿ, ಅನೇಕ ಹಿರಿಯರು. ಇದು ವಿನಂತಿ ಮಾಡಿಕೊಳ್ಳೋದು ಇಷ್ಟೇ, ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಕಾರದೊಂದಿಗೆ ಆಗಾಗಲೇ ಮುಖ್ಯಮಂತ್ರಿಗಳನ್ನು ನಾವು ಭೇಟಿ ಮಾಡಿದ್ದೀವಿ. ಸರ್ಕಾರಗಳು ಈ ಒಂದು ಕೈಗಾರಿಕೆಗಳ ಮೇಲೆ ಏನು ದಂಡವನ್ನು ಹಾಕಬೇಕು, ಅವ್ರು ಹೇಳಿದ್ರು ಒಂದು ಮಾತು ಸೂಕ್ಷ್ಮವಾಗಿ, ಪರಿಸರ ಮಾಲಿನ್ಯ ಕಾಪಾಡಬೇಕಾದಂಥವರೇ ಪರಿಸರ ಮಾಲಿನ್ಯ ಅಧ್ಯಕ್ಷರಾಗಬೇಕು. ಆ ಪೊಲ್ಯೂಷನ್ ಬೋರ್ಡಿಗೆ ಯಾರು ಪೊಲ್ಯೂಷನ್ ಮಾಡ್ತಾ ಇದ್ದಾರೆ ಅವರೇ ಚೇರ್ಮನ್ ಆದರೆ ಇದನ್ನೇನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅದಕ್ಕೆ ಪಕ್ಷಾತೀತವಾಗಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ನಿಷ್ಪಕ್ಷಪಾತವಾಗಿ ಸರ್ಕಾರದ ಅಂತಹ ಹುದ್ದೆಗಳಲ್ಲಿ ಬಂದಾಗ ಮಾತ್ರ ಇದು ಜಾರಿಗೆ ಬರೋಕ್ಕೆ ಸಾಧ್ಯ ಅಂತ ಒತ್ತಡವನ್ನು ತಂದು ಸರ್ಕಾರ ಮತ್ತು ಸಹಕಾರದೊಂದಿಗೆ ನಮ್ಮ ತುಂಗಭದ್ರಾ ಜಲಾಶಯ ಉಳಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಪಾಲ್ಗೊಳ್ಬೇಕಂತ ವಿನಂತಿ ಮಾಡಿಕೊಂಡು.
ಮೂರನೇ ಹಂತದ ಪಾದಯಾತ್ರೆ ಈಗ 27ನೇ ತಾರೀಕು ನಮ್ಮ ಪಂಪಾಪತಿ ದೇವಸ್ಥಾನದಲ್ಲಿ ಪ್ರಾರಂಭಗೊಳ್ಳಲಿದೆ. ಇದಕ್ಕೆ ಮುಖ್ಯ ಕಾರ್ಯಕರ್ತರು ಅಂದರೆ ನಮ್ಮ ಬಸವರಾಜ ಪಾಟೀಲ್ ವೀರಾಪುರವರು ಮತ್ತು ಬಾಲಕೃಷ್ಣ ನಾಯ್ಡು ಅವರು.
ಮಾಧವನ್ ಅವರು ಎರಡು ಹಂತದ ಪಾದಯಾತ್ರೆ ಮುಗಿಸಿ ಈಗ ಮೂರನೇ ಹಂತದ ಪಾದಯಾತ್ರೆ ಕಿಷ್ಕಿಂಧದಿಂದ ಪ್ರಾರಂಭ ಮಾಡೋಣ ಅಂತ ಮುಖ್ಯವಾಗಿ ನಮ್ಮನ್ನೆಲ್ಲರನ್ನೂ ಸೇರಿಸಿದ್ದಾರೆ. ಅವರು ಹೇಳಿದಂಗೆ ನಾವು ಮುಂದಕ್ಕೂ ಫಸ್ಟ್ ಟೈಮ್ ಈಗ ಹೇಳಿದ್ರಲ್ಲ ನಮ್ಮ ಕೃಷ್ಣ ಅವರು ಪ್ಲಾಸ್ಟಿಕ್ ನಿಷೇಧಿಸಿ ಅಂತ, ಇವತ್ತು ನಾವೆಲ್ಲ ಪ್ರಮಾಣ ಮಾಡೋಣ, ಪ್ಲಾಸ್ಟಿಕ್ ಬಾಟಲ್ ನಾವು ಮುಟ್ಟಲ್ಲ ಅಂತ. ಇದು ಮುಂದಕ್ಕೆ ಹೇಗೆ ತಗೋಬೇಕು ಅಂದರೆ ಪ್ರತಿಯೊಂದು ಮೀಟಿಂಗ್ನಲ್ಲಿ ಎಲ್ಲರೂ ಕೂಡ ಪ್ರಮಾಣ ಮಾಡಿಸೋಣ. ಪ್ರಮಾಣ ಮಾಡಿದವರೆಲ್ಲ ನಿಷೇಧ ಮಾಡ್ತಾರಂತಲ್ಲ, ಅರ್ಧ ಜನ ಆದರೂ ತಿಳುವಳಿಕೆ ಬಂದು ಮಾಡ್ಬೋದು. ಇದಕ್ಕೆ ಮೂಲ ಕಾರಣ ಅಂದರೆ ನಮ್ಮ ಮೇಲೆ ಸ್ವಚ್ಛ ಜಲ ನಮ್ಮ ಮುಂದಿನ ಪೀಳಿಗೆ ಇರಬೇಕು ಎಂಬ ಅಭಿಯಾನನೇ ಇವರು ಹಮ್ಮಿಕೊಂಡು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಗಂಗಾವತಿ ಪರವಾಗಿ, ಕಿಷ್ಕಿಂಧ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದರಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ ತಿಳಿಸ್ತಾ, ಮುಖ್ಯವಾಗಿ ನಾನು ರಾಯಭಾಗಿ ಯಾರು ಮಾಡಿದ್ದಾರೆ ಅಂದರೆ ಮಹಿಳೆಯರಲ್ಲಿ ಭಾರತ ದೇಶದಲ್ಲಿ ಗೌರವ ತೋರಿಸೋದು. ಇಲ್ಲಾಂದರೆ ನಾನೇನೋ ವಿಜ್ಞಾನಿ ಅಂತಲ್ಲ, ಏನಂತಲೂ ಇಲ್ಲ, ಮಹಿಳೆಯರಲ್ಲಿ ತೋರಿಸೋ ಗೌರವ ಅಂತ ನಾನು ಅನ್ಕೋತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಸರ್, ಟೋಟಲ್ ಎಷ್ಟು ಕಿಲೋಮೀಟರ್ ಇದು?
ವಹಿಸಿದ್ವಿ. ಈಗ ಕೊಪ್ಪಳ, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆ, ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಮತ್ತು ಸಿರುಗುಪ್ಪ ಇವೆರಡು ತಾಲೂಕಾ ಕೇಂದ್ರಗಳು. ಇವೆರಡು ತಾಲೂಕಾ ಕೇಂದ್ರಗಳಿಗೆ ಈ ಯಾತ್ರೆ ಹೋಗುತ್ತೆ. ಯಾವ್ಯಾವ ಕೇಂದ್ರದಲ್ಲಿ ಯಾರು ಮುಖ್ಯ ಭಾಷಣಕಾರರು, ಹೊರಗಡೆಯಿಂದ ಬಂದಿರತಕ್ಕಂಥ ಅತಿಥಿಗಳು ಯಾರು, ಎಲ್ಲ ನಿಸರ್ಗ ಪ್ರೇಮಿಗಳು, ನದಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಮೆಗಾಸೆಸ್ ಅವಾರ್ಡ್ ವಿನ್ನರ್ಸ್, ಆಮೇಲೆ lake man of India Anand Malligavad, water man of India Rajendra Singh, ಆಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಜವಾಬ್ದಾರಿಯನ್ನು ಹೊತ್ತು ಈಗ ಕ್ಯಾಬಿನೆಟ್ ರ್ಯಾಂಕ್ನಲ್ಲಿರ್ತಕ್ಕಂಥ ಮಾಜಿ ಶಾಸಕರಾದ DR Patil ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಗಂಗಾವತಿಯ ಉದ್ಘಾಟನೆಯನ್ನ ನಮ್ಮೆಲ್ಲರ ಮೆಚ್ಚಿನ ಭಾರತದ ಸ್ವಾತಂತ್ರ್ಯ ಸೇನಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಮೊಮ್ಮಗಳಾದ ರಾಜಶ್ರೀ ಚೌಧರಿ ಇವರು ದೇಶಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ನಮ್ಮ ಸ್ವಾಭಿಮಾನ ಆಂದೋಲನದಲ್ಲಿ ಕೂಡ ಒಬ್ಬ ಆಫೀಸ್ ಬೇರರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನೇತಾಜಿಯ ಕಣ್ಮರೆ ವಿಷಯದಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಯುನೈಟೆಡ್ ನೇಷನ್ಸ್ನ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ. ಅಪಾರ ಅನುಭವವನ್ನು ಹೊಂದಿ ಬದುಕನ್ನು ಇದಕ್ಕೆ ಸಮರ್ಪಿಸಿಕೊಂಡು ಪರಿಸರದ ಹೋರಾಟಕ್ಕಾಗಿ ತಮ್ಮ ಅವಿರತವಾದಂಥ ಕೆಲಸದ ಮಧ್ಯೆ ಕೂಡ ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿ ಉದ್ಘಾಟನೆಗೆ ಬಂದಿದ್ದಾರೆ. ಅವರು 27 ಮತ್ತು 28 2 ದಿನ ನಮ್ಮ ಜೊತೆ ಇರ್ತಾರೆ. ಕಂಪ್ಲಿಯ ಕಾರ್ಯಕ್ರಮದಲ್ಲಿ ನಮ್ಮ ರಾಜೇಂದ್ರ ಸಿಂಗ್ ಮತ್ತು DR Patil ಅವರು ಭಾಗವಹಿಸ್ತಾರೆ. ಅನೇಕರು ಪತ್ರಕರ್ತರು ದಿಲ್ಲಿಯಿಂದ ಬರ್ತಾ ಇದ್ದಾರೆ. ಆಂಧ್ರ ಪ್ರದೇಶದ ಪವನ್ ಕಲ್ಯಾಣ್ ಅವರ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಮುಂದೆ ನಮ್ಮ ಸಿಂಧನೂರಿನಿಂದ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಹೇಮಕೂಟ ಪೀಠ, ಗಾಯತ್ರಿ ಪೀಠವಾದಂಥ ಹಂಪಿ ದೇವಾಂಗ ಸಮಾಜದ ಗುರುಗಳಾದಂಥ ಶ್ರೀಗಳು ಕೂಡ ಇದರ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಸಿಂಧನೂರಿನಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀಗಳು ಭಾಗವಹಿಸ್ತಾ ಇದ್ದಾರೆ. ಹೀಗೆ ನಿನ್ನೆ 2-3 ದಿನದಲ್ಲಿ ನಾನು ಮಾನವಿಯವರೆಗೆ ಹೋಗಿ ಎಲ್ಲ ಸಮೀಕ್ಷೆಯನ್ನು ಮುಗಿಸಿ ಇಲ್ಲಿ ಯಾರ್ಯಾರು ಅತಿಥಿಗಳಾಗಬೇಕು, ಯಾವ್ಯಾವ ರೀತಿ ಕಾರ್ಯಕ್ರಮದ ಸ್ವರೂಪ ಇರಬೇಕು ಅಂತಕ್ಕಂಥದ್ದನ್ನು ಮುಗಿಸಿ ಬಂದ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇನೆ. ಇದರಲ್ಲಿ ನಾವು ನಮ್ಮ ಈ ಮೂರನೇ ಹಂತದ ಪೂರ್ವಭಾವಿ ತಯಾರಿಯ ಎಷ್ಟು ನಾನು ಮೀಟಿಂಗ್ಗಳನ್ನು ಮಾಡಿದ್ದೀನಿ, ಅದರಲ್ಲಿ ನನಗೆ ಅನುಭವಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಎರಡು ಹಂತಗಳಿಗಿಂತ ಹೆಚ್ಚು ಬೆಂಬಲ, ಸಹಯೋಗ, ಸಹಕಾರದ ಅನುಭವ ನಮಗಾಗಿದೆ. ಎಲ್ಲ ಕಡೆಗೂ ಕಾರ್ಯಕರ್ತರು ತಾವಾಗಿಯೇ ನಮ್ಮ ಅಪೇಕ್ಷೆ ಇತ್ತು, ಇದು ಸ್ಥಳೀಯ ಜನಗಳಿಂದ ಆಂದೋಲನ ಆಗಬೇಕು, ಜನಜಾಗೃತಿ ಮೂಡಬೇಕು, ಜಲಜಾಗೃತಿ ಮೂಡಬೇಕು, ತುಂಗಭದ್ರೆಯ ನಿಜವಾದ ವಿಷಯಗಳು ಏನು ಅಂತಕ್ಕಂಥದ್ದು ಜನಗಳಿಗೆ ಮನದಟ್ಟಾಗಬೇಕು ಅಂದಾಗ ಇಲ್ಲಿ ನನಗನ್ಸಿದ್ದು ಜನಗಳಿಗೆ ಎಲ್ಲರ ಹತ್ರನೂ ಕೂಡ ಇದರ ಬಗ್ಗೆ ಒಂದಿಲ್ಲ ಒಂದು ಸ್ವಚ್ಛತೆಯ ಕೆಲಸ ಮಾಡಬೇಕು, ತುಂಗೆಯನ್ನು ಉಳಿಸಿಕೊಳ್ಬೇಕು ಅಂತಕ್ಕಂಥ ಭಾವನಾತ್ಮಕವಾದ ಮತ್ತು ಆಳವಾದ ಮತ್ತು ಶ್ರದ್ಧಾಪೂರ್ವಕವಾದಂಥ ಒಂದು ಭಾವನೆಗಳು ನಮಗೆ ಅರ್ಥ ಆಗಿದ್ದಾವೆ. ಆದರೆ ಮುಂದಾಳತ್ವ ವಹಿಸಂಥವ್ರು ಯಾರು? ಮುಂದಾಳತ್ವ ವಹಿಸಿದರೆ ನಾವು ನೀವು ಕೊಟ್ಟ ಮಾರ್ಗದಲ್ಲಿ ನಡೀತೀವಿ ಅಂತಕ್ಕಂಥದ್ದು ಕೂಡ ಅನೇಕ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ನಿನ್ನೆ ಅಭೂತಪೂರ್ವವಾದಂಥ ಪೂರ್ವಭಾವಿ ತಯಾರಿ ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ ಸಿಂಧನೂರಿನಲ್ಲಿ ಮಾಡಿದೆ. ಸುಮಾರು ಅಲ್ಲಿ ಒಂದು 300 ಜನಗಳು ಬಂದು ಎಲ್ಲ ಸಂಘ ಸಂಸ್ಥೆಗಳು ತಮ್ಮ ಹೆಸರುಗಳನ್ನು ಇದನ್ನು ಮಾಡಿ ಇದರಲ್ಲಿ ಹೇಗೆ ನಾವು ಭಾಗವಹಿಸ್ತೀವಿ, ಹೇಗೆ ಸಹಕರಿಸ್ತೀವಿ ಅಂತಕ್ಕಂಥದ್ದನ್ನು ವ್ಯಕ್ತ ಮಾಡಿದರು. ಅದಾದ ನಂತರ ಮಧ್ಯಾಹ್ನ 3:30ಗೆ ಮಾನ್ವಿಯ ಸರ್ಕ್ಯೂಟ್ ಹೌಸಲ್ಲಿ ಇದರ ಪೂರ್ವಭಾವಿ ತಯಾರಿ ಮಾಡಿದ್ದೆ. ಅಲ್ಲಿ ಬೋಸರಾಜ ಸಚಿವರು ಕೂಡ ನಾವು ಫೋನಲ್ಲಿ ಮಾತಾಡಿ ಬೆಂಬಲ ವ್ಯಕ್ತ ಮಾಡಿ, ಆನಂತರ ಮಾನ್ವಿಯ ಐಬಿಯಲ್ಲಿ ಎಲ್ಲ ಹಾಲಿ ಸಂಸದರು, ಹಾಲಿ ಶಾಸಕರು, ಮಾಜಿ ಶಾಸಕರು ಅಭೂತಪೂರ್ವವಾಗಿ ಸೇರಿ ಅವರು ಕೂಡ ನಮ್ಮ ಮಂತ್ರಾಲಯದ ಬಾರ್ಡರ್ವರೆಗೂ ಕೂಡ ನನ್ನನ್ನು ಕರ್ಕೊಂಡು ಹೋಗಿ ಬಂದರು ನಿನ್ನೆ. ಹೀಗಾಗಿ ಮೂರನೇ ಹಂತ ಇದು ತುಂಗಭದ್ರಾ ಡ್ಯಾಮಿನ ನಂತರ ಬರುವ ಅನುಭವದ ಹಂತ. ನಾವು ಮೂರು ಹಂತಗಳಲ್ಲಿ ನಮ್ಮ ಅನುಭವ ಇರ್ತಕ್ಕಂಥದ್ದು ಹರಿಹರದವರೆಗಿನ ಒಂದು ಮಟ್ಟದ ಸಮಸ್ಯೆಗಳಾದರೆ, ಹರಿಹರದ ನಂತರ ಡ್ಯಾಮಿನವರೆಗೆ ಇರ್ತಕ್ಕಂಥದ್ದು ಕೈಗಾರಿಕಾ ತ್ಯಾಜ್ಯಗಳಿಂದ ಕೂಡಿರ್ತಕ್ಕಂಥ ಸಮಸ್ಯೆ ಇದೆ. ಆದರೆ ಹರಿಹರದಿಂದ ಶೃಂಗೇರಿವರೆಗೆ ನಗರ, ಪಟ್ಟಣ, ಗ್ರಾಮಗಳ ಒಳಚರಂಡಿ ನೀರಿನ ವ್ಯವಸ್ಥೆ ನೇರವಾಗಿ ತುಂಗಭದ್ರಾ ನದಿಯನ್ನು ಸೇರ್ತಿರೋದ್ರಿಂದ ಅಲ್ಲಿ ಅಷ್ಟಾಗಿ ಕೈಗಾರಿಕೆ ತ್ಯಾಜ್ಯದ ವಿಶೇಷ ರೀತಿ ಪರಿಣಾಮ ಇಲ್ಲ. ಆದರೆ ತುಂಬ ಪರಿಣಾಮ ಬರೋದು ಹರಿಹರದ ನಂತರದಿಂದ ನಮ್ಮ ತುಂಗಭದ್ರಾ ಡ್ಯಾಮಿನವರೆಗೆ. ಆದರೆ ತುಂಗಭದ್ರಾ ಡ್ಯಾಮಿನಿಂದ ಮುಂದೆ ನಮಗೆ ಮಂತ್ರಾಲಯದವರೆಗೆ ಇರ್ತಕ್ಕಂಥದ್ದು ನಮ್ಮ ರೈತಾಪಿ ಜನಗಳಿಗೆ ಯಾವುದೇ ರೀತಿಯ ದೋಷಾರೋಪಣೆಯನ್ನು ಮಾಡ್ತಾ ಇದ್ದೀವಿ ಅಂತ ತಾವು ಈ ಅಭಿಯಾನವನ್ನು ಭಾವಿಸಬಾರದು. ಇಲ್ಲಿ ಅತಿ ಹೆಚ್ಚು ನಮ್ಮ ರಸಾಯನದ ಪ್ರಯೋಗ, ರಾಸಾಯನಿಕ ಗೊಬ್ಬರದ ಪ್ರಯೋಗಗಳು, ಕ್ರಿಮಿನಾಶಕಗಳು, ಕೀಟನಾಶಕಗಳು, ಕಳೆನಾಶಕಗಳು, ಇವುಗಳಿಂದ ಆರೋಗ್ಯದ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳಿರ್ಬೋದು, ಅದಾದ ನಂತರ ಜಾನುವಾರುಗಳ ಮೇಲೆ ಆಗ್ತಕ್ಕಂಥ ದುಷ್ಪರಿಣಾಮಗಳಿರ್ಬೋದು. ಇದು ತುಂಬಾ ದೊಡ್ಡ ಸಮಸ್ಯೆ ಇದೆ. ನಮ್ಮ ಪ್ರಕಾರ ಶೃಂಗೇರಿಯಿಂದ ಮಂತ್ರಾಲಯದವರೆಗೆ ತುಂಗೆಗೆ ಸೇರ್ತಕ್ಕಂಥ ಹಳ್ಳಗಳು 800ಕ್ಕಿಂತ ಹೆಚ್ಚಿದ ಹಳ್ಳಗಳು, ಅವು ಮೂಲ ನೀರಿನ ಕೇಂದ್ರಗಳಾಗಿರೋದ್ರಿಂದ, ಆಮೇಲೆ ರೈತರು ನೂರಾರು ಎಕರೆ ವ್ಯವಸಾಯವನ್ನು ಮಾಡಿದ ನಂತರ ನಾವು ಈ ಕೇಳು ನೀರು ಅಂತ ಕರಿತೀವಿ ಈ ಭಾಷೆಯಲ್ಲಿ. ಆ ಕೇಳು ನೀರಿನಲ್ಲಿ ಎಲ್ಲ ರಸಾಯನಯುಕ್ತ ನೀರುಗಳನ್ನು ಯಾವುದೇ ರೀತಿಯ ಪರಿಷ್ಕರಣೆ ಇಲ್ಲದೆ ನದಿಯನ್ನು ಬಿಡ್ತಕ್ಕಂಥದ್ದು ತುಂಬಾ ದೊಡ್ಡ ಸಮಸ್ಯೆ ಇದೆ. ಹೀಗಾಗಿ ಅದಕ್ಕೂ ಏನ್ ಮಾಡ್ಬೋದು ಅಂತಕ್ಕಂಥ ಒಂದು ತಾಂತ್ರಿಕ ಸಲಹೆಗಳನ್ನು ನಾವು ಕೇಳಿದ್ವಿ. ನಮ್ಮ ಯಾತ್ರೆಯಲ್ಲಿ ವಿಜ್ಞಾನಿಗಳು IIT ಧಾರವಾಡದವರು ಬರ್ತಿದ್ದಾರೆ. ಅವರೆಲ್ಲರೂ ಕುಳಿತುಕೊಂಡು ಮೂರನೇ ಹಂತದ ಒಂದು ವರದಿಯನ್ನು ನಾವು ವೈಜ್ಞಾನಿಕ ತಳಹದಿಯ ಮೇಲೆ, ಅದಕ್ಕೆ ಸ್ವಲ್ಪ ಖರ್ಚು ಬರುತ್ತೆ. ಇಲ್ಲಿಂದ ಎರಡು ರೀತಿಯ ಪ್ರಯೋಗ ಇದೆ, ಒಂದು ನದಿದು, ಇನ್ನೊಂದು ಕಾಲುವೆ. ಈ ಕಾಲುವೆ ನೀರು ಕೂಡ ತುಂಬಾ ಪ್ರಮುಖ ಪಾತ್ರ ಆಡುತ್ತೆ. ಅನೇಕ ಕಾಲುವೆಯಿಂದ ಅನೇಕ ಗ್ರಾಮಗಳಿಗೆ ಕುಡಿಯುವ ನೀರು ಹೋಗಿದೆ. ಅದರಲ್ಲಿ ಏನು ಮಾಡಬೇಕಂತಕ್ಕಂಥದ್ದನ್ನ ನಾವು ಯಾತ್ರೆಯ ನಂತರ ಕುಳಿತು ವೈಜ್ಞಾನಿಕವಾಗಿ ವರದಿಯನ್ನು ತಯಾರು ಮಾಡಿದ ನಂತರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮಗೆ ಭರವಸೆಯನ್ನು ಕೊಡ್ತಾರೆ. ನೀವು ಮಂತ್ರಾಲಯದವರೆಗೆ ಯಾತ್ರೆಯನ್ನು ಮುಗಿಸಿ ನಿಮ್ಮದೇ ಆದಂತಹ ಸಲಹೆಗಳನ್ನು ವೈಜ್ಞಾನಿಕವಾಗಿ ವರದಿಯನ್ನು ತಯಾರಿಸಿ, ಆ ನಂತರ ನಿಮ್ಮ ಸೂಕ್ತ ಸಲಹೆಗಳು, ನಿಮ್ಮ ಯಾತ್ರೆಯಲ್ಲಿ ಬಂದಂತಹ ಸಲಹೆಗಳಿರ್ಬೋದು, ಅದು ಕೃಷಿಕರಿರ್ಬೋದು, ವಾಣಿಜ್ಯೋದ್ಯಮಿಗಳಿರ್ಬೋದು, ಕೈಗಾರಿಕೋದ್ಯಮಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಧಾರ್ಮಿಕ ಗುರುಗಳಿರ್ಬೋದು, ಇವರೆಲ್ಲರ ಅಭಿಪ್ರಾಯವನ್ನು ಒಟ್ಟುಗೂಡಿಸಿ ನೀವು ಬನ್ನಿ. ನದಿ ದಡದ ಎರಡೂ ದಡದಲ್ಲಿ ಇರತಕ್ಕಂಥ ಶಾಸಕರು, ಸಂಸದರು ಮತ್ತು ಕಾರ್ಪೊರೇಟರ್ಸು, ಪಂಚಾಯಿತಿಯ ಸರ್ಪಂಚರನ್ನ ಕೂಡಿದಂಥ ಒಂದು ದೊಡ್ಡ ಸಭೆಯನ್ನ ಇಡೀ ಒಂದು ದಿನ ಕುಳಿತುಕೊಂಡು ನಾವು ಕರ್ನಾಟಕ ಸರ್ಕಾರ ನಾವು ಇದನ್ನ ಏರ್ಪಡಿಸ್ತೇವೆ. ನಿಮ್ಮ
ನಾವು ನಡೆಸ್ತಾ ಇದ್ದೀವಿ ಈ ಪ್ರಚಾರದಲ್ಲಿ. ನಮ್ಮ ಪರಣ್ಣ ಸರ್ ಮತ್ತು ಲಲಿತಾ ರಾಣಿ ಮೇಡಮ್ ಅವರು, ನಾವು ಒಂದು 10-15 ಸಭೆಗಳು ಮಾಡಿ ಪ್ರತಿ ಸಭೆಯಲ್ಲಿ ಅವರು ಬಂದು ನಮಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಯಾಕಂದರೆ ಈ ಹಂತದಲ್ಲಿ ನಾವು ಮಾಡಲಿಕ್ಕೆ ಇಷ್ಟು ಯಶಸ್ವಿ ಪ್ರಚಾರ ಆಗಲಿಕ್ಕೆ ಅವರು ಪ್ರಮುಖ ಕಾರಣರಾಗಿದ್ದಾರೆ. ಜೊತೆಗೆ ನಮ್ಮ ತಿಪ್ಪೇಸ್ವಾಮಿ ಅವರಿಗೆ ಧನ್ಯವಾದ ಹೇಳ್ತಾ, ನಮ್ಮ ಅವತ್ತಿನ ಕಾರ್ಯಕ್ರಮ ಬೆಳಿಗ್ಗೆ 7:30ಗೆ, 7 ಗಂಟೆಗೆ ಏನು ತುಂಗಭದ್ರಾ ನದಿಗೆ ಮೋದಿ ಘಾಟ್, ದೇವಘಾಟ್ ದಾಟಿದ ತಕ್ಷಣ ಮೋದಿ ಘಾಟ್ ಏನಿದೆ ಪ್ಲೇಯಿಂಗ್ ಸರ್ಫೇಸ್ನಲ್ಲಿ, ಮೋದಿಕಟ್ಟೆ ಅಲ್ಲಿ ಒಂದು ತುಂಗಭದ್ರಾ ನದಿಗೆ ಪೂಜೆ ಮಾಡಿ ಆ ನೀರನ್ನು ತಗೊಂಬಂದು ಪಂಪಾಪತಿ ಪ್ರಸನ್ನ ಪಂಪಾಪತಿಗೆ ರುದ್ರಾಭಿಷೇಕ ಮಾಡಿಸಿ ಅಲ್ಲಿ ನಂತರ ಅದೇ ನೀರನ್ನು ಏನು ನಮ್ಮ ಕೊಡದಲ್ಲಿ ರಥದ ಮೇಲಿಟ್ಟು ಆ ಪಾದಯಾತ್ರೆ ಮತ್ತು LCD ವಾಹನಗಳು ಅಲ್ಲಿ ನಾವು ಪೂಜೆ ಸಲ್ಲಿಸಿ ನಿಲ್ಲಿಸ್ತೀವಿ. ಮತ್ತು ಏನು ವೇದಿಕೆ ಕಾರ್ಯಕ್ರಮ ಆದ ನಂತರ ಚಾಲನೆ ಕೊಟ್ಟ ನಂತರ ಮಕ್ಕಳು, ಶಾಲೆ ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಮತ್ತು ಎಲ್ಲ ಪರಿಸರ ಪ್ರೇಮಿಗಳು, ನಾಗರಿಕರು ಏನು ಬೇರೆ ಬೇರೆಯಿಂದ ಊರಿಂದ ಬರ್ತಾರೆ, ಎಲ್ಲ ಸಂಘಟನೆ ಪ್ರಮುಖರೆಲ್ಲ ಇರ್ತಾರೆ. ನಾವೊಂದು 700-800 ಜನರು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಅಷ್ಟು ಜನರಿಗೆ ನಾವು ಅಲ್ಲಿ ಟಿಫಿನ್ ವ್ಯವಸ್ಥೆಯನ್ನು ಮಾಡಿ ಚಾಲನೆ ಕೊಟ್ಟ ಮೇಲೆ ಅಲ್ಲಿಂದ ನಾವು ಪಾದಯಾತ್ರೆ ನಮ್ಮ ಬಸವೇಶ್ವರ ವೃತ್ತದಿಂದ ಬಸ್ ಸ್ಟ್ಯಾಂಡಿನಲ್ಲಿ ಒಂದು ಮಾನವ ಸರಪಳಿಯನ್ನು ಮಾಡಿ ನಂತರ ಪಾದಯಾತ್ರೆ ಮುಂದುವರೆದು ಹೀಗೆ ತಾತನ ಮಠದ ಮುಂದೆ ಬಂದು ದುರ್ಗಾದೇವಿ ಮುಂದೆ ಈ ಥರ ಜುಲೈ ನಗರ್ ಸರ್ಕಲಿಂದ ಕಂಪ್ಲಿಗೆ ಹೋಗೋ ಮಾರ್ಗ ಅವತ್ತು.
ಎಷ್ಟು ಜನ ಹೋಗ್ತಾರೆ ಪಾದಯಾತ್ರೆ ಇಲ್ಲಿಂದ? ಇಲ್ಲಿಂದ ಪಾದಯಾತ್ರೆ ಎಷ್ಟು ಜನ ಹೋಗ್ತಾರೆ ಅಂದೆ?
ಇಲ್ಲಿಂದ ಈಗ ಶಿವಮೊಗ್ಗದ ಒಂದು ಲಿಸ್ಟ್ ಬಂದಿದೆ, ಅಲ್ಲಿ ಒಂದು 40 ಜನರ ಪಾದಯಾತ್ರೆ ಬಂದಿದೆ. ಮತ್ತೆ ಹುಬ್ಳಿಯಿಂದ ಬರ್ತಾ ಇದ್ದಾರೆ.
ಅಲ್ಲಲ್ರಿ, ಇಲ್ಲಿ ಗಂಗಾವತಿಗೆ ಎಷ್ಟು ಜನ ಸೇರ್ತಾರೆ ಪಾದಯಾತ್ರೆ
ಇಲ್ಲಿಂದ ನನಗೆ ಕೊಟ್ಟ ಲಿಸ್ಟ್ ಪ್ರಕಾರ ಒಂದು 35 ಜನರು 40 ಜನರ ಲಿಸ್ಟ್ ಇದೆ. ಮತ್ತೆ ಇನ್ನೊಂದು 2 ದಿವಸದಲ್ಲಿ ಕ್ಲಿಯರ್ ಆಗಿ ಪಿಕ್ಚರ್ ಗೊತ್ತಾಗುತ್ತೆ. ಯಾಕಂದ್ರೆ 8 ಡೇಸ್ ಬರೋದು, ಇಲ್ಲಿ ಯಾರು 8 ದಿನ ಸಂಪೂರ್ಣ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ ಅವ್ರು ಯಾರಾಗ್ಲಿ, ಮಾನ್ವಿ, ರಾಯಚೂರು, ಸಿನ್ನೂರು, ಸಿರುಗುಪ್ಪ ಯಾರಾಗ್ಲಿ ಸಂಪೂರ್ಣ ಪಾದಯಾತ್ರೆ ಗಂಗಾವತಿಯಿಂದ ಮಂತ್ರಾಲಯ ಯಾರು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ ಅವರಿಗೆ ಕೊನೆಗೆ ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಇದನ್ನ ತಾವು ಪ್ರಚಾರ ಮಾಡಬೇಕು. ಅತಿ ಹೆಚ್ಚು ಜನ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ತಮ್ಮ ಪ್ರಚಾರದಿಂದ ನಾವು ಅಂತ ಕೇಳ್ಕೊತಾ ಇದ್ದೀವಿ. ಆಮೇಲೆ ನಮ್ಮ ಪಾದಯಾತ್ರೆ ನಾವು ಎಲ್ಲಿ ಪ್ಲಾಸ್ಟಿಕ್ ಅನ್ನು ಬಳಸಲ್ಲ, ಎಲ್ಲಿ ಎಲ್ಲ ಕಡೆ ಬಟ್ಟೆ ಬ್ಯಾನರ್ಗಳಿದೆ. ಆಮೇಲೆ ಅದಮ್ಯ ಚೇತನ ಟ್ರಸ್ಟ್ನಿಂದ ನಮಗೆ ಈಗ ಆಲ್ರೆಡಿ 1000 ಪ್ಲೇಟ್ಗಳು, ಗ್ಲಾಸ್ಗಳು ಪ್ರತಿಯೊಂದು ಬಂದಿದೆ. ಸೊ ಅದನ್ನು ನಾವೆಲ್ಲೂ ನಾವು ಪ್ಲಾಸ್ಟಿಕ್ ಫ್ರೀ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ನಮ್ಮ ಈಗ ಪೋಸ್ಟರ್ ಬಿಡುಗಡೆ ಮಾಡಬೇಕು, ಅದಕ್ಕೆ ಪ್ರಮುಖರಾದ ನಮ್ಮ ಪವನ್ ಅವರು, ಅರ್ಜುನ್ ಅವರು, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಎಲ್ಲ ಬರಬೇಕು, ನಾಗರಾಜ್ ಸರ್ ಎಲ್ಲ ಬಂದು ಪೋಸ್ಟರ್ ಬಿಡುಗಡೆ ನಮ್ಮ ಹಿರಿಯರ ಜೊತೆ ಪೋಸ್ಟರನ್ನು ಬಿಡುಗಡೆ.